ಮಳೆಗಾಲದಲ್ಲಿ ಜೇನಿನ ಶತ್ರು, ಜೇನುನೊಣದ ಶತ್ರು ಯಾವುದು ಅಂತ ಹೇಳಿದರೆ ಇದು ನೋಡಿ. ಮಳೆಗಾಲದಲ್ಲಿ ಬಂದು ಉಪದ್ರ ಕೊಡುವಂಥ ಒಂದು ಜೀವ ಅಂತ ಹೇಳಿದರೆ ಇದು. ಇದು ನೊಣವನ್ನು ಕಚ್ಚಿ ತಿಂತದೆ ನೋಡಿ. ಇಲ್ಲಿ ಹಾರಾಡಿಕೊಂಡು ನೋಡಿ, ಎಷ್ಟು ದೊಡ್ಡದಿದೆ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ಇದು ನೊಣವನ್ನು ಕಚ್ಚಿ ತಿಂತದೆ. ಅದಕ್ಕೆ ನೋಡಿ, ಅದಕ್ಕೋಸ್ಕರ ಇಲ್ಲಿ ಕ್ಲೋಸ್ ಮಾಡಿದ್ದೇವೆ. ಇಲ್ಲಿ ಒಂದು ಸಣ್ಣ ಹೋಲ್ ಇಟ್ಟಿದ್ದೇನೆ ನಾನು. ಈ ಸಣ್ಣ ಹೋಲಲ್ಲಿ ಮಾತ್ರ ಹೋಗ್ಬೋದು ನೊಣಗಳು. ಮತ್ತು ಈ ಥರ ವ್ಯವಸ್ಥೆ ಮಾಡಿದ್ದೇವೆ ನೋಡಿ. ಇಲ್ಲಿ ಅದು ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇದು ಈ ಥರ ಇದ್ದರೆ ಒಳಗಡೆ ಹೋಗ್ತದೆ. ಸೊ ನಾನೇನು ಮಾಡಿದ್ದೇನೆ, ಈ ಥರದ್ದೊಂದು ವ್ಯವಸ್ಥೆ ಮಾಡಿದ್ದೇನೆ. ಈ ಸಣ್ಣ ಹೋಲಲ್ಲಿ ಅದಕ್ಕೆ ಒಳಗೆ ಹೋಗಲಿಕ್ಕೆ ಆಗೋದಿಲ್ಲ. ಇಲ್ಲಿ ಕೂಡ ಅಷ್ಟೇ, ಹೋಗಲಿಕ್ಕೆ ಆಗೋದಿಲ್ಲ. ಸಣ್ಣ ಹೋಲ್ ಇರೋದ್ರಿಂದ ಹೋಗಲಿಕ್ಕೆ ಆಗೋದಿಲ್ಲ. ಈ ಕಡಜದ ಹುಳುವಿನ ಕಾಟ ಮಳೆಗಾಲದಲ್ಲಿ. ಹಾಗಾಗಿ ಅದಕ್ಕೆ ಪರಿಹಾರ ಏನಂತ ನೋಡಿದ್ರೆ, ದೊಡ್ಡ ಹೋಳನ್ನು ಈ ಥರ ಸಣ್ಣದಾಗಿ ಮಾಡಿ ಕೊಡುವಂಥದ್ದು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈ ಥರ ಇದೆ. ಇಲ್ಲಿ ಇದರಲ್ಲಿ ಕಡಜದ ಹುಳ ಒಳಗೋಗ್ತದೆ. ಹಾಗಾಗಿ ನಾನೇನು ಮಾಡಿದ್ದೇನೆ ಅಂತ ಹೇಳಿದರೆ, ಈ ಥರದ್ದೊಂದು ನನ್ನ ಅಪ್ಪ ಒಂದು ರೆಡಿಮೇಡ್ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ ನೋಡಿ. ಈ ಥರದ್ದೊಂದು ಸಿಸ್ಟಮ್ ರೆಡಿ ಮಾಡಿದ್ದಾರೆ. ಇದರಲ್ಲಿ ಕಡಜದ ಹುಳ ಒಳಗೆ ಹೋಗಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಇದು ಜೇನು ಹುಳ ಮಾತ್ರ ಹೋಗುವಷ್ಟು ದಾರಿ ನೋಡಿ. ಎಲ್ಲರೂ ಈ ಥರ ಮಾಡಿ ಒಂದು ಐಡಿಯಾ, ಬೇರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅದಕ್ಕೆ ಪರಿಹಾರ. ಸೊ ಇದೊಂದು ಪರಿಹಾರ ಕಂಡುಕೊಂಡಿದ್ದೇನೆ ನಾನು. ಇಲ್ಲಾಂದರೆ ಪೆಟ್ಟಿಗೆ ಒಳಗಡೆ ಹೋಗ್ತದೆ ಕಡಜದ ಹುಳ, ನೇರ ಪೆಟ್ಟಿಗೆ ಒಳಗಡೆ ಹೋಗಿ ಜೇನು ಹುಳಕ್ಕೆ ತೊಂದರೆ ಮಾಡ್ತದೆ. ನೋಡಿ, ಇದಕ್ಕೆ ಸಹ ಈ ಥರ ಇಟ್ಟಿದ್ದೇನೆ.